ಸನ್ಮಾನ್ಯ ಸಭಾಧ್ಯಕ್ಷರೇ ಇದು ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಕಿಕ್ ಪ್ಲಾಟ್ಫಾರ್ಮ್ ಬಿಲ್ ಅನ್ನ ನಾವಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದೀವಿ ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ ಒಂದು ಬಹಳ ಒಂದು ಒಳ್ಳೆಯ ಯೋಜನೆ ಇದೆ ಅದನ್ನು ನಾನು ಸ್ವಾಗತ ಪಡಿಸ್ತೇನೆ ಬಹಳ ಒಳ್ಳೆಯ ಒಂದು ಕೆಲಸವನ್ನ ಕಾರ್ಮಿಕ ಸಚಿವರು ಮಾಡಿದ್ದಾರೆ ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ವಿಧೇಯಕ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಬಹಳ ಒಳ್ಳೆ ವಿಧೇಯಕ ಸ್ವಾಗತಿಸುವಂತದ್ದಾಗ್ತಿದೆ ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ ಸೋಷಿಯಲ್ ಸೆಕ್ಯೂರಿಟಿ ವೆಲ್ಫೇರ್ ಬಿಲ್ ಅನ್ನು ಸ್ವಾಗತಿಸ್ತಾ ಇವತ್ತಿನ ಬಿಲ್ ತಂದಂತ ನಮ್ಮ ಸಚಿವರಿಗೆ ಅಭಿನಂದನೆ ಹಾಕ್ತೀನಿ ಒಳ್ಳೆ ವಿಚಾರವನ್ನು ಇವತ್ತು ತಂದಿರುವಂತದ್ದು ನಿಜವಾಗ್ಲು ಅಭಿನಂದನೀಯ ಸಂಗತಿ ಶ್ರೀ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಒಂದು ಬಿಲ್ ಅನ್ನು ಹೃದಯ ಹೃದಯಪೂರ್ವ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನಮ್ಮ ಕಾರ್ಮಿಕ ಸಚಿವರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಎರಡ್ ಮೂರ್ನಾಲ್ಕು ಬಿಲ್ ಅನ್ನ ಈ ಕಾರ್ಮಿಕರ ಬಗ್ಗೆ ತಂದು ನಿಜವಾಗಲೂ ಮಾಡಿದ್ದಾರೆ ಅದರ ಜೊತೆಗೆ ಕಾರ್ಮಿಕರ ಮಕ್ಕಳಿಗೆ ವಸತಿ ಶಾಲೆಗಳನ್ನು ಕೊಡ್ತಕ್ಕಂತ ನಿರ್ಧಾರವನ್ನ ಈ ರಾಜ್ಯದಲ್ಲಿ ಪ್ರಥಮ ಬಾರಿ ತಗೊಂಡಿದ್ದೀರಿ ಅದಕ್ಕೂ ನಾವು ಸ್ವಾಗತ ಮಾಡ್ತೀವಿ ಅಭಿನಂದನೆ ಸಲ್ಲಿಸ್ತೀನಿ ವಿಶೇಷವಾಗಿ ತಾವು ಕೊಟ್ಟಿರ್ತಕ್ಕಂಥ ಈ ಸಾಕಾರ ಒಪ್ಪಿಗೆಗೆ ನಾನು ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೆ ನನ್ನ ಗೌರವವನ್ನು ಸಲ್ಲಿಸಿದ್ದೇನೆ